ಯುವತಿಯ ಬೆನ್ನು ಬಿದ್ದ ಪಾಗಲ್ ಪ್ರೇಮಿಯ ಕತೆ ಇದು. ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಆಸಿಡ್ ಎರಚೋದಾಗಿ ಬೆದರಿಕೆ ಹಾಕಿದ್ದಾನೆ. ಹುಬ್ಬಳ್ಳಿಯಲ್ಲಿ ಮತ್ತೊಬ್ಬ ಪಾಗಲ್ ಪ್ರೇಮಿಯ ಹುಚ್ಚಾಟ. ನನ್ನ ಪ್ರೀತ್ಸು ಪ್ರೀತ್ಸು ಅಂತೇಳಿ ಬೆನ್ ಹಿಂದೆ ಬಿದ್ದಿದ್ದ ಯುವತಿಗೆ ತೊಂದರೆ ಕೊಡ್ತಾ ಇದ್ದ. ಪ್ರೀತಿಸಿಲ್ಲ ಅಂದ್ರೆ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಆಸಿಡ್ ಎರಚ್ತೀನಿ ಅಂತ ಕೂಡ ಬೆದರಿಕೆ ಹಾಕಿದ್ದಾನೆ. ಡಿಪ್ಲೊಮೊ ವಿದ್ಯಾರ್ಥಿನಿಗೆ ಜೀವ ಬೆದರಿಕೆ ಹಾಕಿದಂತ ಯುವಕ ವಿನೋದ್ ರಾಜ್ ಎಂಬಾತನ ವಿರುದ್ಧ ವಿದ್ಯಾರ್ಥಿನಿ ಪೋಷಕರು ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿನಿಗೆ ಆರೋಪಿ ಪರಿಚಯ ಇದ್ದಂತೆ. ಕೆಲ ತಿಂಗಳ ಹಿಂದೆ ವಿನೋದ್ ವರ್ತನೆಯಲ್ಲಿ ಬದಲಾವಣೆ ಕಂಡು ಬಂದಿದೆ. ಅದು ಪಾಗಲ್ ಪ್ರೇಮಿಯ ಬದಲಾವಣೆ. ಹೀಗಾಗಿ ಆರೋಪಿಯಿಂದ ಅಂತರ ಕಾಯ್ದುಕೊಂಡಿದ್ಲು ವಿದ್ಯಾರ್ಥಿನಿ. ಯಾಕೋ ಸರಿ ಹೋಗ್ತಾ ಇಲ್ಲ ಇದು, ಇವನ್ ವರ್ತನೆ ಸರಿ ಇಲ್ಲ ಅಂತ. ಜೊತೆಗೆ ವಿನೋದ್ ರಾಜ್ ಮೊಬೈಲ್ ನಂಬರನ್ನು ಕೂಡ ಬ್ಲಾಕ್ ಮಾಡಿದ್ಲು. ಯಾಕೆ ಬೇಕಪ್ಪ ಸಹವಾಸ ಬೇಡ ಅಂತ ಅಂತರ ಕಾಯ್ದುಕೊಂಡಿದ್ಲು. ಇದರಿಂದ ಆಸಿಡ್ ಹಾಕ್ತೀನಿ, ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನಂತೆ ವಿನೋದ್. ವಿದ್ಯಾನಗರ ಪೊಲೀಸ್ ಠಾಣೆಗೆ ವಿದ್ಯಾರ್ಥಿನಿ ಪೋಷಕರು ಈಗಾಗಲೇ ದೂರನ್ನ ದಾಖಲು ಮಾಡಿದ್ದಾರೆ. ಯಾವುದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ನಿರ್ಲಕ್ಷ್ಯ ಮಾಡುವಂತಿಲ್ಲ. ಈಗ ಆಸಿಡ್ ಹಾಕ್ತೀನಿ ಅಂತ ಅಂದವರು ಹಾಕಲ್ಲ ಅಂತೇಳಿ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಹಾಗಾಗಿ ಸದ್ಯ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲು ಮಾಡಿದ್ದಾರೆ ವಿದ್ಯಾರ್ಥಿನಿಯ ಪೋಷಕರು. ಡಿಪ್ಲೊಮೊ ವಿದ್ಯಾರ್ಥಿನಿಗೆ ಈ ರೀತಿಯಾಗಿ ಜೀವ ಬೆದರಿಕೆ ಹಾಕಿರೋದು, ಆಸಿಡ್ ಎರಚ್ತೀನಿ ಅಂತೇಳಿ ಹೇಳಿರೋದು, ಪ್ರೀತಿಸ್ತೀನಿ ಅಂತೇಳಿ ಹೇಳಿದಂತೆ ಪ್ರೀತಿಯ ನಿರಾಕರಣೆ ಆಗಿದೆಯಂತೆ. ವರ್ತನೆಯಲ್ಲಿ ಈ ರೀತಿ ಬದಲಾವಣೆ ಕಂಡು ಆಕೆ ವಿದ್ಯಾರ್ಥಿನಿ ಏನಿದ್ದಾಳೆ ಅಂತರ ಕಾಯ್ದುಕೊಂಡಿದ್ದಾಳೆ.